ಸ್ನೇಹಿತರೆ, ನಾವು 40 ವರ್ಷ ಮೇಲ್ಪಟ್ಟಂತ ವ್ಯಕ್ತಿಗಳು ನಮ್ಮ ಬಾಲ್ಯದಲ್ಲಿ ಒಬ್ಬ ಅದ್ಭುತವಾದ ಪಕ್ಷಿ ಮಿತ್ರನ ಜೊತೆ ನಮ್ಮ ಬಾಲ್ಯವನ್ನ ಕಳೆದಿದ್ದೇವೆ. ಅದು ಯಾರಪ್ಪ ಅಂದ್ರೆ ನಮ್ಮ ಮನೆ ಗುಬ್ಬಿಗಳು, ಪ್ಯಾಸರ್ ಡೊಮೆಸ್ಟಿಕಸ್. ಈ ಗುಬ್ಬಿ ಅಂತ ತಕ್ಷಣ ನಿಮ್ಗೆ ಫಸ್ಟ್ ಥಟ್ ಅಂತ ನೆನಪಾಗೋದು ತಾಯಿ ಬಾಲ್ಯದಲ್ಲಿ ನಮ್ಮನ್ನ ತನ್ನ ಸೊಂಟದಲ್ಲಿ ಕುಂದಿರಿಸಿಕೊಂಡು ನಮಗ ಆ ಗುಬ್ಬಿಗಳನ್ನ ತೋರಿಸ್ತಾ ಊಟ ಮಾಡಿಸುವಂತ ಒಂದು ಏನು ಒಂದು ದಿನಗಳದಲ್ಲ, ಅದು ಸಟ್ಟ ನಿಮಗೆ ಬಾಲ್ಯದಲ್ಲಿ ನೆನಪು ನಿಮಗೆ ಎಚ್ಚರಿ ಆಗ್ತದೆ. ಸೊ ಅಷ್ಟೊಂದು ಅವಿನಾಭಾವ ಸಂಬಂಧವನ್ನ ನಾವು ಈ ಗುಬ್ಬಿಗಳೊಂದಿಗೆ ಹೊಂದಿದ್ವಿ. ಹಾಗಾದ್ರೆ ನಿಮ್ಮ ಪ್ರಶ್ನೆ ಬರುತ್ತದೆ, ಈಗ ಗುಬ್ಬಿಗಳು ಯಾಕೆ ಮಾಯ? ನೀವು ಯಾರಾದ್ರೂ ಗುಬ್ಬಿಗಳು ಯಾಕೆ ಮಾಯ ಆದ್ವು ಅಂತ ಕೇಳ್ರಿ, ಎಲ್ಲರೂ ಏನ್ ಹೇಳ್ತಾರ, ಈ ಮೊಬೈಲ್ ರೇಡಿಯೇಷನ್ ನಿಂದ. ಅದು ನಿಜವಾದ ಕಾರಣವಾ? ಸಂಶೋಧನೆಗಳು ಹೇಳ್ತಾವು, ಎಸ್, ಅದು ಒಂದು ಕಾರಣ ಇದೆ, ಆದರೆ ಅದೇ ಪ್ರಮುಖವಾದ ಕಾರಣ ಅಲ್ಲ. ಪ್ರಮುಖವಾದ ಕಾರಣ ನಮ್ಮ ಬದಲಾದ ಜೀವನ ಶೈಲಿ. ಅದು ಹೇಗೆ ಅಂತ ನೀವು ನೋಡಿದಾಗ ನೋಡ್ರಿ, ನೀವು ನಮ್ಮ ಬಾಲ್ಯದ ದಿನಗಳನ್ನು ನೆನಪು ಮಾಡ್ಕೊರಿ. ನಮ್ಮ ಬಾಲ್ಯದ ದಿನಗಳಲ್ಲಿ ನಮ್ಮ ಮನೆಗೆ ಬೇಕಾದಂತ ಕಾಳುಕಡಿಗಳು, ಆಹಾರ ಪದಾರ್ಥಗಳು ಎಲ್ಲಿಂದ ಬರ್ತಿದ್ವು? ನೇರವಾಗಿ ಹೊಲದಿಂದ, ನಮ್ಮ ಹೊಲದ ರೈತರೇನು ತಂದು ಕೊಡ್ತಿದ್ರು, ಅಥವಾ ನಮ್ಮ ಒಂದು ಹೊಲದಲ್ಲಿ ನಾವೇನ್ ಬೆಳಿತಿದ್ವಿ ಅವನೇ ತಗೊಂಡ್ ಬಂದು ನಮ್ಮ ಮನೆಯೊಳಗ ಅವನ್ನ ಬಳಸ್ತಿದ್ವಿ. ಇಲ್ಲ ಯಾರು ಹೊಲ ಇರೋದಿಲ್ಲ, ಯಾರು ಕೃಷಿ ಮಾಡ್ತಿರೋದಿಲ್ಲ, ಅವ್ರು ಅನಿವಾರ್ಯವಾಗಿ ಅಲ್ಲೇ ಇರುವಂತ ಲೋಕಲ್ ದಿನಸಿ ಅಂಗಡಿಗಳಲ್ಲಿ ಏನಪ್ಪಾ ಅಂತಂದ್ರೆ ತಮ್ಮ ಕಾಳು ಕಡಿಗಳನ್ನ, ತಮ್ಮ ಬೇಕಾದಂತ ಆಹಾರ ಪದಾರ್ಥಗಳನ್ನ ತರ್ತಿದ್ವು. ಅವೆಲ್ಲ ಅನ್ಕ್ಲೀನ್ಡ್ ಆದಂತ ಒಂದು ಕಾಳು ಕಡಿಗಳು ಇರ್ತಿದ್ವು. ಎಲ್ಲ ತಾಯಂದ್ರದು ಬೆಳಗಾದ ತಕ್ಷಣ ಅಥವಾ ಸಾಯಂಕಾಲ ತಂಪತ್ನ್ಯಾಗ ಏನು ಕೆಲಸ ಅಂತಂದ್ರೆ ಮನೆ ಹೊರಗೆ ಕಟ್ಟಿ ಮೇಲೆ ಕೂತ್ಕೊಂಡು ಈ ಕಾಳ್ಕಡಿಗಳನ್ನ ಹಸ ಮಾಡೋದ ಇವ್ರ ಕೆಲಸ. ಹಸ ಮಾಡೋದಂದ್ರೆ ಏನು? ಆ ಅಕ್ಕಿ ಮೇಲಿನ ಭತ್ತದ ಹೊಟ್ಟೆ ತೆಗೆಯುವುದು, ಜೋಳದ ಮೇಲಿಂದ ಅದೇನಪ್ಪಾ ಅಂತಂದ್ರ ಹೊಟ್ಟನ್ನು ತೆಗೆಯುವುದು, ಅದನ್ನ ಕ್ಲೀನ್ ಮಾಡಿ ಏನಪ್ಪಾ ಅಂತಂದ್ರ ನಮ್ಮ ಕಾಳು ಕಡಿಗಳನ್ನ, ನಿಜವಾದ ರಾ ಕಾಳುಗಳನ್ನ ಬೇಕಾದಂತ ಆಹಾರ ಪದಾರ್ಥಕ್ಕೆ ಬೇಕಾದಂತ ಸಿದ್ಧತೆಯನ್ನ ಮಾಡ್ಕೊಳ್ಳೋದು. ಈ ಗುಬ್ಬಿಗೆ ಆಹಾರ ಅವೇನ್ ನಾವು ಒಗೆದಿರ್ತೇವಲ್ಲ ಹೊಟ್ಟು, ಅದೇ ಅದಕ್ಕೆ ಆಹಾರ. ಯಾವಾಗ ನಮ್ಮ ತಾಯಂದ್ರು ಆ ಸ್ವಚ್ಛತಾ ಕಾರ್ಯಕ್ರಮ ಮಾಡ್ತಿದ್ರು, ಆ ಗುಬ್ಬಿ ಕುನ್ಕೊಂತ ಕುನ್ಕೊಂತ ನಮ್ಮ ತಾಯಂದ್ರ ಜೊತೆ ಏನಪ್ಪಾ ಅಂತಂದ್ರ ಆ ಒಗದಂತ ವೇಸ್ಟ್ ಸಹಿತನ ತಿನ್ಕೊಂತ ತನ್ನ ಏನಪ್ಪಾ ಅಂತಂದ್ರ ಅದು ತನ್ನ ಆಹಾರವಾಗಿ ಸೇವಿಸ್ಕೊಂತ ಬಹಳ ಚಂದ ನಮ್ಮ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಬಹಳ ಚಂದ ಖುಷಿಯಿಂದ ಇತ್ತು. ಯಾವಾಗ ಇವು ದೊಡ್ಡ ದೊಡ್ಡ ಮಾಲ್ಗಳು ಬಂದು ನೋಡ್ರಿ, ದೊಡ್ಡ ದೊಡ್ಡ ಶಾಪ್ಗಳು ಬಂದು, ಬಿಗ್ ಬಜಾರ್ಗಳು ಬಂದು, ಅಲ್ಲಿ ಕ್ಲೀನ್ಡ್, ಗ್ರೇಡೆಡ್, ಪಾಲಿಶ್ಡ್ ಆಹಾರ ಪದಾರ್ಥಗಳನ್ನ ಪ್ಲಾಸ್ಟಿಕ್ ಪ್ಯಾಕೆಟ್ನಾಗ ಸೀಲ್ ಮಾಡಿ ನಮ್ಮ ಬಾಸ್ಕೆಟ್ ಒಳಗೆ ಇಟ್ಬಿಟ್ರು. ನಾವು ಏನ್ ಮಾಡಿಬಿಟ್ವಿ ಅಂದ್ರೆ, ನಾವು ಮುಂಚೆ ಬಾಕಲ್ದಾಗ ನಿಲ್ಲೇ ಇಲ್ಲ, ಸೀದಾ ಆಹಾರ ಪದಾರ್ಥಗಳನ್ನ ನಮ್ಮ ಅಡಿಗೆ ಮನೆಗೆ ಒಯ್ದು ನಾವು ಆಹಾರ ಮಾಡಿಕೊಂಡು ಅವನ್ನ ಆಹಾರವಾಗಿ ಸೇವಿಸ್ತಾ ಬಂದುಬಿಟ್ವಿ. ಯಾವುದೇ ಆಹಾರ ಪದಾರ್ಥ ನಮ್ಮ ಮುಂಚೆ ಬಾಕ್ಲಕ್ಕೆ ಬರಲೇ ಇಲ್ಲ ಸ್ವಚ್ಛತಾ ಮಾಡುವಂತ.
ಇನ್ನು ಅನಿವಾರ್ಯವಾಗಿ ಪಕ್ಷಿಗೆ ಆಹಾರದ ಕೊರತೆ ಆಯ್ತು. ಹೋಗ್ಲಿ ಬಿಡಪ್ಪ, ಇವರು ಆಹಾರ ತಿಂದು ಬಿಟ್ಟ ಮೇಲೆ ಅದೇನು ಮುಸುರಿ ಉಳಿದಿರ್ತೈತಲ್ಲ, ಆ ಮುಸುರಿನಾರು ತಿಂದು ಬದುಕ್ತೀನಿ ಅಂತ ಹೇಳಿ ಈ ಗುಬ್ಬಿ ಅಲ್ಲಿ ಹೋಗಿ ತನ್ನ ಆಹಾರವನ್ನು ಹುಡುಕ್ಲಿಕ್ಕೆ, ತನ್ನ ಬದುಕನ್ನ ಕಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತ. ಹೇಗೋ ಬದುಕು ಕಟ್ಕೊಳ್ಳಿಕ್ಕತ್ತಿತ್ತು. ಯಾವಾಗ ಈ ನಮ್ಮ ಪಾತ್ರೆ ತೊಳಿಲಿಕ್ಕಂತ ಆಕೆ ಬಂದ್ಲಲ್ರಿ ಸಬೀನಾ. ಸಬೀನಾ ಅಂದ್ರೆ ಯಾರು ಗೊತ್ತಾ? ಈ ಪಾತ್ರೆ ತಗುವಂತ ಸಾಮಾನ್ ಬಂದು ಕೆಮಿಕಲ್ ಬಂತಲ್ಲ, ನೆನಪಿದೆಯಲ್ಲ ನಿಮ್ಗೆಲ್ಲ? ಆ ಸಬೀನಾ, ಈ ನಿರ್ಮಾ, ಇಂಥ ಪೌಡರ್ಗಳು ಬಂದ್ವಲ್ಲ, ಕೆಮಿಕಲ್ ಪೌಡರ್ಗಳು. ಆ ಕೆಮಿಕಲ್ ಪೌಡರ್ದಿಂದ ನಮ್ಮ ಮುಸುರಿಯು ಸಹಿತ ಕಲ್ಪ್ರಿಟ್ ಆಗಿಬಿಡ್ತು. ನಮ್ಮ ಮುಸುರಿ ಕೆಮಿಕಲ್ಗಳಿಂದ ಸೇರ್ಬಿಡ್ತು. ಕೆಮಿಕಲ್ಗಳು ಸೇರಿದಂತ ಆಹಾರ ತಿನ್ನುವಂತ ಏಕೈಕ ಜೀವಿ ಏನಾರು ಈ ಭೂಮಿ ಮೇಲಿದ್ರೆ ಅವ ಏನಪ್ಪಾ ಅಂದ್ರ ಮನುಷ್ಯ ಮಾತ್ರ. ನಮ್ಮ ಪಕ್ಷಿ ಸಂಕುಲ ಈ ಕೆಮಿಕಲ್ ಮಿಕ್ಸ್ ಆಹಾರವನ್ನು ಸೇವಿಸುವುದಿಲ್ಲ. ಅನಿವಾರ್ಯವಾಗಿ ಗುಬ್ಬಿ ಆ ಮುಸುರಿಯಿಂದನೂ ದೂರ ಆಯ್ತು. ಆದ್ರೆ ನಾನು ಬದುಕಬೇಕು ಅಂದ್ರೆ, ನನ್ನ ಸಂತತಿ ಬೆಳೆಸಬೇಕಂದ್ರೆ ನಾ ಮನುಷ್ಯನ ಜೊತೆ ಇರಲೇಬೇಕಲ್ಲ. ಯಾಕಂದ್ರೆ ನಾ ಗೂಡು ಮಾಡ್ಬೇಕಂದ್ರೆ ಅವನ ಕೆಳಗೆ ಮಾಡ್ಬೇಕು, ಅವನ ಒಂದು ನೆರಳಿನಲ್ಲಿಯೇ ಮಾಡ್ಬೇಕು, ಅವನ ಸಮೀಪದಲ್ಲೇ ಮಾಡ್ಬೇಕು. ಇಲ್ಲ ಅಂದ್ರೆ ಬೇರೆ ಪಕ್ಷಿಗಳು, ದೊಡ್ಡ ಜಾತಿಯ ಪಕ್ಷಿಗಳು, ಅದು ಹದ್ದಿ ಇರ್ಬೋದು, ಕಾಗಿರ್ಬೋದು, ನನ್ನ ಸಂತತಿನ ಬೆಳೆಸ್ಲಿಕ್ಕೆ ಬಿಡುವುದಿಲ್ಲ. ಯಾವಾಗ ಮನುಷ್ಯ ಕೃಷಿ ಅಂತ ಆರಂಭ ಮಾಡಿದ ಅವತ್ತಿಂದ ಈ ನಾನು ಗುಬ್ಬಿ ಈ ಮನುಷ್ಯನ ಜೊತೆ ಏನಪ್ಪಾ ಅಂದ್ರೆ ನನ್ನ ಜೀವನವನ್ನು ಕಂಡ್ಕೊಂಡು ಬಂದಿದ್ದೀನಿ, ಅವನ ಜೊತೆನ ಸುಸ್ಥಿರವಾಗಿ ಬದುಕೊಂಡು ಬಂದಿದ್ದೀನಿ. ಆದ್ರೆ ಯಾವತ್ತು ಈ ಮನುಷ್ಯ ಆ ಮಣ್ಣಿನ ಮನೆಗಳನ್ನ, ಹಂಚಿನ ಮನೆಗಳನ್ನ, ಸಿಮೆಂಟ್ ಕಾಂಕ್ರೀಟ್ ಮನೆಗಳನ್ನಾಗಿ ಪರಿವರ್ತನೆ ಮಾಡಿದ, ಆ ಗುಬ್ಬಿಗೆ ಒಂದು ಸಣ್ಣ 3 ಸೆಂಟಿಮೀಟರ್ ಇರುವಂತ ಒಂದು ಸಣ್ಣ ಹೋಲು ಸಹಿತ ಮಾಡಲಾರ್ದಂತ ಪರಿಸ್ಥಿತಿ ನಮ್ಮ ಮನೆಗಳಿಗೆ ಬಂತು. ನಮ್ಮ ಮನೆಗಳನ್ನ ಮಜಬೂತ್ ಮಾಡೋದ್ರೊಳಗೆ ನಾವು ಏನಪ್ಪಾ ಅಂದ್ರೆ ಗುಬ್ಬಿಗಳನ್ನ ಮನೆಯನ್ನ ಕಸಿದುಕೊಂಡು ಬಿಟ್ವಿ. ಹೀಗಾಗಿ ಗುಬ್ಬಿ ನಮ್ಮಿಂದ ದೂರ ಆಯಿತು. ಯಾವುದು? ನಮ್ಮ ಬದಲಾದ ಜೀವನ ಶೈಲಿಯಿಂದ ಗುಬ್ಬಿಗಳು ನಮ್ಮಿಂದ ದೂರ. ಸ್ನೇಹಿತರೆ, ನೀವು ಇನ್ನೂ ಹೋಗ್ರಿ, ಎಲ್ಲರೂ APMC ಅಂತ ಒಂದು ದೊಡ್ಡ ದೊಡ್ಡ ಮಾರ್ಕೆಟಲ್ಲಿ ದೊಡ್ಡ ದೊಡ್ಡ ಗುಡಾನ್ ಇರ್ತಾವಲ್ಲ, ಎಲ್ಲಿ ಕಾಕಡಿಗಳು ಇರ್ತಾವಲ್ಲ, ಅಲ್ಲಿ ನೋಡ್ರಿ, ಅಲ್ಲಿ ಇನ್ನೂ ಗುಬ್ಬಿಗಳಿದಾವ. ನೀವು ಹಳ್ಳಿಗಳಿಗೆ ಹೋಗ್ರಿ, ಎಲ್ಲಿ ಹಂಚಿನ ಮನೆಗಳದಾವ, ಎಲ್ಲಿ ಮಣ್ಣಿನ ಮನೆಗಳದಾವ, ಅಲ್ಲಿ ಇನ್ನೂ ಗುಬ್ಬಿಗಳಿದಾವ. ಅದ್ರ ಕೆಳಗ ಪ್ರತಿಯೊಬ್ಬರು ಮೊಬೈಲ್ ಯೂಸ್ ಮಾಡ್ಕೊಂಡನ ಕುಂತ್ಕೊಂಡಿರ್ತಾರ. ಸೊ ಗುಬ್ಬಿಗಳು ದೂರ ಆಗಿರುತ್ತೋ ನಮ್ಮ ಈ ಒಂದು ಜೀವನ ಶೈಲಿ ಬದಲಾವಣೆ ಆಯ್ತಲ್ಲ, ಆ ಬದಲಾವಣೆಯಲ್ಲಿ ಅವು ಏನಪ್ಪಾ ಅಂದ್ರೆ ಅವಕ್ಕೆ ಆಹಾರದ ಕೊರತೆಯಾಗಿ, ಅವಕ್ಕೆ ತಮ್ಮ ಮನೆಗಳ ಕೊರತೆಯಾಗಿ ನಮ್ಮಿಂದ ದೂರ ಆಗ್ತಾ ಇದ್ದಾವೆ. ಹಾಗಾದ್ರೆ ಗುಬ್ಬಿಗಳನ್ನ ಮತ್ತೆ ಮನೆಗೆ ತರಲಿಕ್ಕೆ ಸಾಧ್ಯವೇ? ಯಾಕೆ ಸಾಧ್ಯ ಇಲ್ಲ?
ಎಲ್ಲಿ ಯಾವ ಪ್ರದೇಶದಲ್ಲಿ ಗುಬ್ಬಿಗಳದಾವು ಅನ್ನೋದನ್ನ ಸ್ವಲ್ಪ ಐಡೆಂಟಿಫೈ ಮಾಡಿಕೊಂಡು ಆ ಗುಬ್ಬಿಗಳ ಸಮೀಪದ ಒಂದು 50 ಮೀಟರ್ ಅಥವಾ 100 ಮೀಟರ್ ಡಿಸ್ಟೆನ್ಸ್ನಲ್ಲಿ ಈ ಚಿತ್ರದಲ್ಲಿ ಕಾಣುವಂತ ಈ ಗುಬ್ಬಿ ಗೂಡುಗಳನ್ನ, ಕೃತಕ ಗುಬ್ಬಿ ಗೂಡುಗಳನ್ನ, ಆ ಗುಬ್ಬಿ ಗೂಡಿಗೆ ಒಂದು ಮುಖ್ಯ ಇರ್ಬೇಕು. ಏನಪ್ಪಾ ಅಂದ್ರೆ ನೀವು ಗುಬ್ಬಿ ಗೂಡುಗಳನ್ನ ಮಾಡ್ಬೇಕಾದ್ರೆ ಅದರದ್ದು ಏನಪ್ಪಾ ಅಂದ್ರೆ ಆ ಹೋಲ್ ಏನ್ ಮಾಡ್ತಿರಲ್ಲ, ಮನೆಯ ಹೋಲ್, ಅದರ ಎಂಟ್ರೆನ್ಸ್ ಬಾಕಲ ದುಂಡಂದು, ಅದು ಕೇವಲ 3 ಸೆಂಟಿಮೀಟರ್ ಇರ್ಬೇಕು. ಅದನ್ನ 3 ಬಿಟ್ಟು 4 ಸೆಂಟಿಮೀಟರ್ ಮಾಡಿಬಿಟ್ರೆ ಗುಬ್ಬಿಕಿನ ದೊಡ್ಡ ಗಾತ್ರದ ಬೇರೆ ಪಕ್ಷಿಗಳು ಬಂದ್ಬಿಡ್ತಾವ. ಅದಕ್ಕೆ ಆ 3 ಸೆಂಟಿಮೀಟರ್ ಹೋಲ್ ಅನ್ನು ಇಟ್ಟುಕೊಂಡು ಒಂದು ಇಂಥ ಗುಬ್ಬಿ ಗೂಡುಗಳನ್ನ ಎಲ್ಲಿ ಸದ್ಯ ನೀವು ಇನ್ನೂ ಗುಬ್ಬಿ ಸಂತತಿ ಅದ, ಅದಕ್ಕೆ ಏನಪ್ಪಾ ಅಂತಂದ್ರೆ ಈ ಗುಬ್ಬಿ ಗೂಡುಗಳನ್ನ ಇಡ್ತಾ ಬನ್ನಿ. ಈ ಗುಬ್ಬಿ ಗೂಡು ನನಗಾಗೆ ಅದ ಅಂತ ಗೊತ್ತಾಗ್ಬಿಟ್ರೆ ಅವು ತಮ್ಮ ಒಮ್ಮೆ ಸಕ್ಸಸ್ಫುಲ್ ಆಗಿ ತಮ್ಮ ಸಂತತಿಯನ್ನ ಮಾಡ್ಕೊಂಡ್ಬಿಟ್ರೆ ಮುಂದೆ ಅದೇ ಏನಪ್ಪಾ ಅಂತಂದ್ರೆ ನನ್ನ ಮನಿ ಅಂತೇಳಿ ಮುಂದೆ ಅವು ಟ್ರಾವೆಲ್ ಮಾಡ್ಕೊಂತ ಮತ್ತೆ ಮುಂದಿನ ಮನೆ, ಮತ್ತೆ ಒಂದು ಸಿಟಿ, ಹಾಗೆ ಊರು ತುಂಬಾ ಅದನ್ನ ಪಸರಿಸ್ಕೊಂತ ಬರ್ಬೋದು. ಇದೊಂದು ಸಣ್ಣ ಉದಾಹರಣೆಯನ್ನ ನಮ್ಮ ಗುರುಗಳಾದ RG Timmapur ಅವರು ಧಾರವಾಡದ CB ನಗರದಲ್ಲಿ ಗುಬ್ಬಿಗಳು ಇಲ್ಲದಂತ ಒಂದು ಸ್ಥಳದಲ್ಲಿ ಕೆಲವು ವರ್ಷಗಳ ಪ್ರಯತ್ನದ ನಂತರ ಅವರ ಮನೆಯಲ್ಲಿ ಈ ಗುಬ್ಬಿಗಳನ್ನ ನೀವು ಕಂಡು ಬರ್ಬೋದು. ಆ ಏರಿಯಾದಲ್ಲಿ ಮತ್ತೆ ನಾವು ಸ್ವಲ್ಪ ಪಸರಿಸ್ಕೊಂತ ಮತ್ತೆ ಬೇರೆ ಬೇರೆ ಮನೆಗಳವರು ಅಂತ ಗೂಡುಗಳನ್ನ ಇಟ್ಟುವಂತ ಬಂದ್ರೆ ಮತ್ತೆ ಅದು ಏನಪ್ಪಾ ಅಂತಂದ್ರೆ ಸಂತತಿಯನ್ನು ಬೆಳೆಸ್ಕೊಂತ ಹೋಗೋದು. ಒಮ್ಮೆ ಗುಬ್ಬಿಗಳಿಗೆ ಜೆನೆಟಿಕಲಿ ಇದು ನನಗಾಗಿ ಮಾಡಿದ ಮನೆ ಅಂತ ಹೇಳಿ ಗೊತ್ತಾಗ್ಬಿಟ್ರೆ ಸಾಕು, ಅವು ತಮ್ಮ ಸಂತತಿಯನ್ನು ಬೆಳೆಸಲಿಕ್ಕೆ ಪ್ರಯತ್ನವನ್ನ ಮಾಡ್ತಾವು. ಮತ್ತೆ ಗುಬ್ಬಿಗಳು ನಮ್ಮ ಮನೆ ಮನೆಯನ್ನ ತುಂಬ್ಕೋತಾವು. ಮತ್ತೆ ನಮ್ಮ ತಾಯಂದರು ನಮ್ಮ ಮಕ್ಕಳಿಗೆ ಅವನ ಗುಬ್ಬಿಗಳ ಕಥೆಯನ್ನ ಹೇಳುವಂತ ಆಗಲಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ತಮ್ಮನ್ನೆಲ್ಲ ನಾ ಕೇಳ್ತಾ ಇದ್ದೆ. ಸ್ನೇಹಿತರೆ, ಗುಬ್ಬಿಗಳು ಅಂದ ತಕ್ಷಣ ನಿಮ್ಮೆಲ್ಲರಿಗೂ ಏನಪ್ಪಾ ಅಂತಂದ್ರೆ ಒಂದು ಅವಿನಾಭಾವ ಸಂಬಂಧ ಇರೋದು ನನ್ಗೆ ಗೊತ್ತದ. ನಿಮಗೂ ಏನಾದರೂ ಗುಬ್ಬಿಗಳ ಒಂದು ವಿಷಯಗಳು, ಅವುಗಳ ಜೊತೆ ಕಳೆದಂತ ಸಮಯಗಳ ನೆನಪು ಬಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಇಲ್ಲಿ ದಯವಿಟ್ಟು ಇವೆಲ್ಲ ವಿಷಯವನ್ನ ಶಾಲಾ ಮಕ್ಕಳಿಗೆ ತಲುಪಿಸುವಂತ ಕೆಲಸ ನಿಮ್ಮಂತಾಗ್ಲಿ. ಅದರೊಂದಿಗೆ ಈ ಸಂತತ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಒತ್ತಿ ಮತ್ತು ನಮ್ಮನ್ನು ಪ್ರೋತ್ಸಾಹಿಸಿ ಅಂತ ನಾನು ನಿಮ್ಮ ಪ್ರಕಾಶ್ ಗೌಡರ ಪಕ್ಷಿಮಿತ್ರ ಸ್ನೇಹಿತ ನಾಗರಾಜ್ನೊಂದಿಗೆ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು ಧನ್ಯವಾದಗಳು.